ಆತ್ಮೀಯ ಸ್ನೇಹಿತರೆ, ನಾನು ಇರುವ ಜಾಗ ಸಂಡೂರು, ಕರ್ನಾಟಕದ ಕಾಶ್ಮೀರ ಎಂದೇ ಕರೆಯಲ್ಪಡುವ ಸಂಡೂರು ಭೀಮತೀರ್ಥ ಬೆಟ್ಟದ ತುದಿಯಲ್ಲಿದ್ದೀನಿ. ನಾನು ಈ BKG ಸಂಸ್ಥೆಯಲ್ಲಿ 30 ಅಡಿ ಎತ್ತರದ ಹೊರನಾಡು ಅನ್ನಪೂರ್ಣೇಶ್ವರಿ ಪೇಂಟಿಂಗ್ ಮಾಡೋಕ್ಕೋಸ್ಕರ ಈ ಸಂಡೂರಿಗೆ ಬಂದಿದ್ದೀನಿ. ಇದೇ ಸಂಸ್ಥೆ BKG Gobel school. ಮೊದಲಿಗೆ ಆ ದೇವಿಯ ಆಶೀರ್ವಾದ ಪಡೆದು ಪೂಜೆ ಸಲ್ಲಿಸಿ ನನ್ನ ಕೆಲಸದಲ್ಲಿ ನಾನು ನಿರಂತರ ಆಗುತ್ತೀನಿ. ಇಷ್ಟು ಎತ್ತರದ ಗೋಡೆಯ ಮೇಲೆ ಹೊರನಾಡು ಅನ್ನಪೂರ್ಣೇಶ್ವರಿ ಪೇಂಟಿಂಗ್ ಮಾಡಬೇಕಂದ್ರೆ ಸಾಮಾನ್ಯದ್ದು ಕೆಲಸ ಅಲ್ಲ ಇದು, ಯಾಕಂದರೆ ತುಂಬ ಕಷ್ಟ. ಈ ಚಿತ್ರ ಬರೆಯೋಕ್ಕೆ ಏನೇನು ಬೇಕೋ ಆ ಥರ ಅನುಕೂಲನ ನನಗೆ ಮಾಡಿಕೊಡ್ತಾರೆ. ಇಷ್ಟು ಎತ್ತರಕ್ಕೆ ಆ ಸರ್ವೆ ಕಟ್ತಾರೆ, ಇಷ್ಟು ಎತ್ತರಕ್ಕೇನೋ ಕಟ್ಕೊಡ್ತಾರೆ. ಆದರೆ ಇಲ್ಲಿ ಒಬ್ಬನೇ ಬರೆಯೋದೈತಲ್ಲ, ಅದು ದೊಡ್ಡ ಸಾಹಸನೇ ಸರಿ. ಯಾಕಂದರೆ ಇಷ್ಟು ಎತ್ತರಕ್ಕೆ ಅದನ್ನು ಸ್ಕೆಚ್ ಹಾಕ್ಕೊಂಡು ಪೇಂಟಿಂಗ್ ಮಾಡ್ಬೇಕಂದ್ರೆ ಸಾಮಾನ್ಯದ ಮಾತಲ್ಲ. ಅದು ಯಾರು ಅಸಿಸ್ಟೆಂಟ್ ಇಲ್ಲ, ಯಾರೂ ಇಲ್ಲ, ನಾನೊಬ್ಬನೇ ಏಕಾಂಗಿಯಾಗಿ ಇಷ್ಟು ಎತ್ತರದ ಪೇಂಟಿಂಗ್ ಮಾಡಬೇಕು. ಕೆಳಗಾದರೆ ಕುತ್ಕೊಂಡು ಬರಿಬೋದು ಆ ಚಿತ್ರನ, ಆದರೆ ಇಷ್ಟು ಎತ್ತರದ ಮೇಲೆ ಅದನ್ನು ಸ್ಕೆಚ್ ಹಾಕೊಂಡು ಒಂದು ಆಕೃತಿ ತರಬೇಕಂದ್ರೆ ಹುಡುಗಾಟದ ಮಾತಲ್ಲ. ಅಷ್ಟು ಮೇಲೆ ಕೆಲಸ ಮಾಡ್ಬೇಕಾದ್ರೆ ಏನಾದರೂ ಒಂದು ಪೆನ್ಸಿಲ್ ಅಥವಾ ಸ್ಕೇಲ್ ಆಯಿತು ಬಿದ್ದರೆ ಕೆಳಗೆ ಇಳಿದು ಬಂದು ಬಂದು ತಗೊಂಡು ಮತ್ತೆ ಹತ್ಬೇಕು. ಯಾಕಂದರೆ ಅಸಿಸ್ಟೆಂಟ್ ಇಟ್ಕೊಂಡು ಕೆಲಸ ಮಾಡೋಂಥ ಚಿತ್ರ ಇದಲ್ಲ. ಯಾಕಂದರೆ ಒಬ್ಬನೇ ಏಕಾಗ್ರತೆಯಿಂದ ಇದು ಪೇಂಟಿಂಗ್ ಮಾಡಬೇಕು. ಎಷ್ಟು ಕಷ್ಟ ಅಂದರೆ ಅಷ್ಟಿಷ್ಟಲ್ಲ ಇದು. ಯಾಕಂದರೆ ಈ ಪೇಂಟಿಂಗ್ ಮಾಡೋದು, ಯಾಕಂದರೆ ದಿನ ಪೂರ್ತಿ ಭಾಳ ಭಾಳ ಮಾಡೋಕ್ಕಾಗಲ್ಲ, ಸ್ವಲ್ಪನೇ ಮಾಡೋಕ್ಕಾಗೋದು. ಯಾಕಂದರೆ ಎಲ್ಲ ಪೂರ್ತಿ ಕುಸುರಿ ಕೆಲಸ ಅದು. ಅಷ್ಟು ಎತ್ತರದ ಮೇಲೆ ನಿಂತ್ಕೊಂಡು ಅದನ್ನೆಲ್ಲ ಮಾಡ್ಬೇಕಂದ್ರೆ ಸಾಮಾನ್ಯ ಅಲ್ಲ. ಯಾಕಂದರೆ ನನಗೆ 3 ಅಡಿ 4 ಅಡಿ ಡಿಸ್ಟೆನ್ಸಾಗ ಅಷ್ಟೇ ನನಗೆ ಚಿತ್ರ ಕಾಣ್ತಿದ್ದು. ಒಂದು 10 ಅಡಿ ಹಿಂದಕ್ಕೆ ಹೋದರೆ ನನಗೆ ಅದು ಕಾಣಿಸ್ತಾ ಇರಲಿಲ್ಲ. ಯಾಕಂದರೆ ಕಣ್ಣಾಗಲೇ ಪೇಂಟಿಂಗ್ ಮಾಡಿ ಮಾಡಿ ಕಣ್ಣೆಲ್ಲ ಹೋಗಿದ್ದವು. ಅಷ್ಟು ದೂರ ನಿಂತ್ಕೊಂಡು ನೋಡಿದ್ರೆ ಇದು ಚಿತ್ರ ನನಗೆ ಕಾಣ್ತಾ ಇರಲಿಲ್ಲ. ಯಾಕಂದರೆ ಕಣ್ಣು ಪೂರ್ತಿ ಮಂಜಾಗ್ತಾಯಿತ್ತು. ಇದನ್ನು ಪೂರ್ತಿ ಮಾಡಿಬಿಟ್ಟು ಆಪ್ರೇಷನ್ ಮಾಡಿಸ್ಕೊಂಡ್ರೆ ಆಯಿತು ಅಂಥೇಳಿ ಕಷ್ಟಪಟ್ಟು ವರ್ಕ್ ಮಾಡ್ತಾಯಿದ್ದೀನಿ ಇದನ್ನು.
ನೋಡ್ಬೋದು ಎಷ್ಟು ಎತ್ತರದಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಕೆಳಗೆ ನೋಡಿದರೆ ಕಣ್ಣು ತಿರುಗುತ್ತೆ, ಅಷ್ಟು ಹೈಟ್ ಇರುತ್ತದು. ಆದರೂ ಆ ದೇವಿ ಮೇಲೆ ಭಾರ ಹಾಕಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಏನೋ ತಾಯಿ ಆಶೀರ್ವಾದ ಚೆನ್ನಾಗೇ ಬರ್ತೈತೆ. ಈ ಚಿಕ್ಕ ಚಿಕ್ಕ ವರ್ಕ್ ಮಾಡ್ಬೇಕಂದ್ರೆ ತಲೆ ಹುಚ್ಚಿಡಿದ್ಬಿಡುತ್ತೆ ಅಷ್ಟು, ಯಾಕಂದರೆ ಅಷ್ಟು ಸೂಕ್ಷ್ಮ ವರ್ಕ್ ಇದೆಲ್ಲ. ನೀವು ಗಮನಿಸ್ಬೋದು. ಇವೆಲ್ಲ ಒಂಥರ ಬೆಳ್ಳಿ ಬಂಗಾರ ಟೈಪ್ ವರ್ಕ್ ಮಾಡಬೇಕು. ಮೇಲ್ಗಡೆ ಹೋದರೆ ಅದೇನೂ ಕಾಣೋದಿಲ್ಲ, ಅಷ್ಟು ಹೈಟ್ ಇರುತ್ತದು. ಅದರಲ್ಲೇ ಒಂದು ಅಂದಾಜಿನ ಪ್ರಕಾರ ನಾನು ವರ್ಕ್ ಮಾಡಿದ್ದು. ನಾನೇನೋ ಒಂದು ತಿಂಗಳೊಳಗೆ ಈ ಪೇಂಟಿಂಗ್ ಮುಗಿಸ್ಬಿಡ್ಬೋದಂತ ಧೈರ್ಯವಾಗಿ ಒಪ್ಕೊಂಡಿದ್ದೆ. ಆದರೆ ಇದು ಕೆಲಸ ಹಿಡ್ಕೊಂಡ್ಮೇಲೆ ಗೊತ್ತಾಯ್ತು ಇದ್ರ ಕಷ್ಟ ಎಷ್ಟು ಇರುತ್ತೆ ಅಂತ. ಎಷ್ಟು ಎಫೆಕ್ಟ್ ಹಾಕಿ ನಾನು ಕೆಲಸ ಮಾಡಿದ್ದೀನಿ ಅಂದರೆ ಅದು ನನ್ನ ಒಬ್ಬನಿಗೆ ಗೊತ್ತು. ಯಾಕಂದರೆ ಇದನ್ನೆಲ್ಲ ವರ್ಣನೆ ಮಾಡೋಕ್ಕೆ ಎಷ್ಟು ಪದಗಳೇ ಸಾಲದು. ಕೆಲಸ ಮಾಡಿದವ್ರಿಗಷ್ಟೇ ಗೊತ್ತಿರುತ್ತೆ ಇದ್ರ ಶ್ರಮ ಎಷ್ಟಿರುತ್ತೆ ಅಂತ. ಯಾಕಂದರೆ ಅಷ್ಟು ಹೈಟ್ ಮೇಲೆ ಒಬ್ಬನೇ ಇದನ್ನು ಬರಿಬೇಕಾದ್ರೆ ಹುಚ್ಚಿಡಿಯೋದು ಒಂದೇ ಬಾಕಿ ಇತ್ತು ನನಗೆ. ಆದರೂ ಬರಿಬೇಕಾದ್ರೆ ಏನೋ ಒಂಥರ ಭಕ್ತಿ, ಒಂಥರ ಅದು ಫೀಲಿಂಗ್ ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ನನಗೆ ಖುಷಿ ಆಗೋದು ಈ ತಾಯಿ ಚಿತ್ರ ಬರಿಬೇಕಾದ್ರೆ. ನನ್ನ ವೃತ್ತಿ ಜೀವನದಲ್ಲಿ ಎಂದೂ ಮರೆಯಲಾಗದಂಥ ಒಂದು ಅದ್ಭುತವಾದ ಪೇಂಟಿಂಗ್ ಅಂದರೆ ಹೊರನಾಡು ಅನ್ನಪೂರ್ಣೇಶ್ವರಿ ಚಿತ್ರ ಇದು. ಇಂಥ ಒಂದು ಪೇಂಟಿಂಗ್ ಮಾಡೋಕ್ಕೆ ಒಂದು ಒಳ್ಳೆಯ ಸುವರ್ಣಾವಕಾಶ ಮಾಡಿಕೊಟ್ಟ BKG ಸಂಸ್ಥೆಗೆ ನನ್ನ ಧನ್ಯವಾದಗಳು. ಇಂಥ ಒಂದು ದೊಡ್ಡ ಪೇಂಟಿಂಗು ಇಡೀ ಕರ್ನಾಟಕದಾಗ ಎಲ್ಲೂ ಇಲ್ಲ. ಇಂಥದ್ದನ್ನು ನೋಡಬೇಕಂದ್ರೆ ನೀವು ಸಂಡೂರಲ್ಲಿ BKG ಸಂಸ್ಥೆಯಲ್ಲಿ ಇದೆ ಇದು, ಊಟದ ಹಾಲಲ್ಲಿ. ಇದನ್ನು ನೋಡೋ ಪುಣ್ಯ ನನಗೂ ಇರಲಿಲ್ಲ. ಯಾಕಂದರೆ ದೂರದೃಷ್ಟಿ ನನಗೆ ಕಣ್ಣು ಕಾಣ್ತಿರಲಿಲ್ಲ. 5 ಅಡಿ ಡಿಸ್ಟೆನ್ಸಲ್ಲಿ ಮಾತ್ರ ನನಗೆ ಪೇಂಟಿಂಗ್ ಕಾಣ್ತಿತ್ತು. ಅಂಥ ಒಂದು ಕಣ್ಣಿನ ಸಮಸ್ಯೆ ಇದ್ರೂ ಪೇಂಟಿಂಗ್ ಮಾಡಿದ್ದೀನಿ. ಚಿತ್ರ ಮುಗಿದ ನಂತರ ಹೊರನಾಡು ಅನ್ನಪೂರ್ಣೇಶ್ವರಿ ತಾಯಿಯ ಆಶೀರ್ವಾದ ಪಡೆದು ಊರಿಂದ ಬಂದ ತಕ್ಷಣವೇ ನನ್ನ ಎರಡು ಕಣ್ಣು ಆಪ್ರೇಷನ್ ಮಾಡಿಸ್ಕೋಬೇಕಾಯಿತು. ಯಾಕಂದರೆ ದೂರದ್ದೇನೂ ಕಾಣ್ತಿರಲಿಲ್ಲ. ಅಂಥದ್ರಲ್ಲಿ ಆ ಪೇಂಟಿಂಗ್ ಮುಗಿಸಿದ್ದು ನಾನು. ಏನೋ ಒಂದು ಕಷ್ಟಪಡ್ತಾಯಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ ಹಾಗೂ ನಿನ್ನ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಧನ್ಯವಾದಗಳು.